ಉತ್ನಾಳ ಪರಸು ಮಾಸ್ತರ್ ಕೋ ಪಾನೆ ಕೆ ಲಿಯೆ.
क्या बात है, क्या बात है.
ಮೇಣ ಬಡದಾಡ್ತದ ನೀರಿಗಾಗಿ.
ಹೌದು.
ಫಳ್ಯಾಗ ಪಿಂಟು ಮಾಸ್ತರ್ ಬಡದಾಡ್ತಾನ ಉತ್ನಾಳ ಪರಸು ಮಾಸ್ತರ್ಗಾಗಿ.
ಹೌದು ಹೌದು ಹೌದು.
ಆ ಪರಸು ಮಾಸ್ತರ,
ಕೇಳ್ರಪ್ಪ ಇಲ್ಲಿ.
ನೀರಾನ ಮೇಣ ಹೊರಗೆ ಒಗದಳಕ ಹ್ಯಾಂಗ ಬಡದಾಡ್ತದ ನೋಡು.
ಹಂಗ.
ಕಮಿಟಿಯವ್ರ ವಿಷಯ ಹೊರಗೆ ಹೊಸ ಇಟ್ಟಾಗ ನೀ ನೀರಾನ ಮೇಣ ಹೊರಗೆ ಬಿದ್ದಾಗ ಬಡದಾಡ್ದಂಗ ಬಡದಾಡ್ಲಕತ್ತಿದಿ. ಮಾಸ್ತರ್ ತಡಪ್ತಾ ಹೈ.
ಹೌದು ಹೌದು.
ಹಾ, ಸ್ಥಿರ ಮುಕ್ತಿ ಪಡೆಯದ ಈ ನರಜನ್ಮ ಏಕೆ?
ಹೌದು.
ಪರಮನ ನೆಲೆಗಾಣದ ಅತಿ ಜಾಣಮೇಕೆ?
ಹೌದಪ್ಪ.
ಸಲೆ ಸತ್ಯವಿಲ್ಲದ ಸೃಜನತ್ವ ಏಕೆ? ಮೊಳೆವ ಕಾಮನ ಕೊಲ್ಲದ ಅತಿ ಯತಿನತ್ವ ಏಕೆ?
ಹೌದು.
ಅಳಿಯಾಶೆಗೆಡದ ಸನ್ಯಾಸಿ ಏಕೆ? ಒಳಗೆ ಸಂಶಯಗೊಂಬ ಅದ್ವೈತ ಏಕೆ?
ಹೌದು.
ಶ್ರೀಮನ್ ಸರ್ಪಭೂಷಣ ಮಹಾಶಿವಯೋಗಿಗಳು ಅವರಿಗೆ ಸಪ್ಪಾಣೆಪ್ಪವ್ರ ತಿಳಿ ಕರೆದಾರ.
ಹಾ.
ಅವರು ಕೈವಲ್ಯದ ಕಲ್ಪವಲ್ಲರಿ ಒಳಗೆ ಹೇಳ್ತಾರ.
ಏನತ್ರಪ್ಪ?
ಶ್ರೇಷ್ಠವಾದ ಅರಿವಿನ ಜನ್ಮಕ್ಕೆ ಹುಟ್ಟಿ ಬಂದು ಕೂಡ ಮುಕ್ತಿಯ ಮಾರ್ಗನೇ ನಿನಗೆ ಸಿಗಲಿಕ್ಕಂದ್ರೆ ಈ ಮನುಷ್ಯ ಜನ್ಮ ಎದಕ್ಕೆ ಬೇಕು ನಿನಗೆ ತಿಳಿ ಕೇಳ್ತಾರ.
ಹಾ.
ಸ್ಥಿರ ಮುಕ್ತಿ ಪಡೆಯದ ಈ ನರಜನ್ಮ ಏಕೆ? ಪರಮನ ನೆಲೆಗಾಣದ ಭಗವಂತನ ಪಾದ ಕಂಡು ಹಿಡಿದು ಸದಾನಕಾಲ ಭಕ್ತಿ ಮಾಡ್ಲಿಕ್ಕಂದ್ರ ಪರಮನ ನೆಲೆಗಾಣದ ನಿನ್ನ ಅತಿ ಜಾಣ್ಮೇಕೆ ಎಟ್ಟ ಜಾಣತನ ಇದ್ರೆ ಏನದ?
ಹೌದು. ಹೌದು.
ಪರಸು ಮಾಸ್ತರ ವಿಷಯ ನಡೆದಾದ ಒಂದು ಕರ್ಮಕ್ಕ, ಇನ್ನೊಂದು
ಧರ್ಮಕ್ಕ. ಹೌದು.
ಹೌದಿಲ್ಲ?
ಹೌದ್ರಪ್ಪ.
ನೀ ಹಿಡಿದಿದ ವಿಷಯವಾದು
ಕರ್ಮ.
ಏನತ್ತನ್ರಿ ಅಡಿಗೆ ಚಿಂಟು ಚಿಂಟು ಮಾಸ್ತರ್ ಅಂದ.
ಹಾ, ಪಿಂಟೋನ್ ಚಿಂಟು ಹಿಂಗತ್ತ ಮತ್ತ.
ಹಿಂಗಂದ.
ಹೌದು.
ಉತ್ನಾಳ ಪರಸು ಅಲ್ಲಿವ ಉತ್ನಾಳದ ತುರುಸು.
ಹೌದು.
ಪರಸಪ್ಪ ಅಲ್ಲ ಇವ, ತುರುಸಪ್ಪ.
ಹೌದಪ್ಪ.
ಆ ಯಾನ್ ಹೇಳ್ದ ತುರುಸಪ್ಪ ಎಲ್ಲಿತ್ತನ ಗೊತ್ತಾಯ್ತು ನಿಮಗ?
ಹೌದು. ಏನ್ ಹೇಳಂದ್ರಪ್ಪ?
ಡೊಂಕನಾಳದ ದೈಗೋಡಗೌಡನ ಕತ್ತಿ ಹಚ್ಚದ.
ಹೌದು.
ದೈಗೋಡಗೌಡ ಮಾಡೋದು ಕರ್ಮದಂದ.
ಹೌದು ಹೌದು.
ನಮ್ಮ ಶಿರ್ಸೈಲ್ ಕಾಕ ಅವ್ರ ಅನನ ಇಷಯ ಹಾಳೈತದ ಯಾನಂದ, ಅದು ಕೊಯ್ದು ಧರ್ಮ ಧರ್ಮ ಕೆಡತಲ್ಲಿ ಅಂತ ನೋಡ್ರಿ. ಯಾನ್ರಿ ಜೋಡಿಸುದೇ ಇದು? ಇದು ಹ್ಯಾಂಗಾಗ್ತದ ಗೊತ್ತದ್ರಿ?
ಹೌದು. ಹಾ.
ವಾಗದಿರಿ ಊರಾಗ ಸ್ವಾಮಿ ಇದ್ರು.
ಹಾ.
ಪಂಚಾಂಗ ಹೇಳ್ತಿದ್ರು ಅವರು.
ಹೌದು.
ಪಂಚಾಂಗ ಹ್ಯಾಂಗ ಹೇಳ್ತೀರಂದ್ರ, ನಾವು ಅವುಗಳು ಹೋಗಿ ಪಂಚಾಂಗ ಸ್ವಾಮಿಗಳ ಬಳಿ ಕೇಳ್ಬೇಕಂದ್ರ ಅವ್ರ ಬರೀ ಗೋಟೆ ಇದ್ದು ಒಂದು 30.
ಹೆಂಗೈತ್ರಿಪ್ಪ? ಹೌದು.
ಗೋಟೆ ದಿನದ ಲೆಕ್ಕ ಮಾಡ್ತಿದ್ರು ಅವರು.
ಹೌದು.
ಒಂದು 15 ಗೋಟೆ ಒಂದಿರದಾಗ ಐತಂದ್ರ ಇನ್ನು ಬರೋದು ಅಮಾಸೆ ಹತ್ತಿರು.
ಹೌದು.
ಮತ್ತು ಅವು ಗೋಟೆ ಮತ್ತು 15 ಒಂದರದಾಗ ಐತಂದ್ರ ಇನ್ನು ಬರೋದು ಹುಣಿಮೆತ್ತಿದ್ರು.
ಹೌದು.
ಅವ್ರ ಮನ್ಯಾಗ ಒಂದು ಸಣ್ಣ ಹುಡುಗಿತ್ತು ನೋಡ್ರಿ.
ಹಾ.
ಸಣ್ಣ ಹುಡುಗಿತ್ತು. ಅದು ಹುಡುಗ ಯಾನ್ ಮಾಡ್ಯದ್ರಿ?
ಏನ್ ಮಾಡಿದ್ರಪ್ಪ?
ಓಣ್ಯಾಗ ಹುಡುಗರ ಜೊತೆ ಆಡ್ಬೇಕಂತೇಳಿ ಆ ಅಚ್ಚಿಕ ಡಬ್ಬೆನ ಒಂದು 15 ಗೋಟಿ, ಇಚ್ಚಿಕ ಡಬ್ಬೆನ ಒಂದು 15 ಗೋಟಿ ತೊಗೊಂಡು ಹೋಗಿ ಆಡ್ಯಾದ.
ಹೌದು.
ಸಂಜೆ ತನ ಆಡ್ಯಾದ. ಸಂಜೆ ತನ ಆಡಿ ಬಂದು ಗೋಟಿ ಪರತ್ ಪರತ್ ಇಟ್ಟಿಲ್ಲ, ಅದು ಒಂದರದಾಗೆ ಕೂಡಿಸ್ಯಾದ.
ಹೌದು.
ಒಂದೇ ಡಬ್ಬ್ಯಾಗೆಲ್ಲ ಕೂಡಿಸ್ಯಾದ.
ಹೌದು.
ಅವುಗಳು ಹೋಗಿ ಸ್ವಾಮಿಗಳಿಗೆ ಕೇಳಿದ್ರಂತ, ಗುರುಗಳ, ಇನ್ನು ಅಮಾಸೆ ಯಾವಾಗ ಬರ್ತದ ಅಂತ ಕೇಳ್ಯಾರ.
ಹೌದು.
ನಿಂದ್ರ ಹೇಳ್ತೀನ, ಎಷ್ಟು ದಿನ ಬಿಟ್ಟು ಬರ್ತದ ನೋಡ್ತಂತೇಳಿ ಗುರುಗಳು ಒಳಗೆ ಹೋದ್ರಿ.
ಹೌದು.
ಹೋಗಿ ಒಳಗೆ ಹೋಗಿ ನೋಡ್ತಾರ, ಗೋಟಿ ಎಣಿಸ್ಬೇಕಂತೇಳಿ.
ಓಟೆಲ್ಲ ಕುಡ್ಯಾವ.
ಹುಡುಗ ಹೋಗಿ ಗೋಟೆಲ್ಲ ಆಡಿ ಒಂದರದಾಗೆ ಹಾಕ್ಯದಲ್ಲ.
ಹಾ.
ನೋಡಿದ್ರು ಏನಂದ್ರ ಅವುಗಳಿಗೆ ತೆಗದೇರ, ಈ ವರ್ಷ ಅಮಾಸೆ ಹುಣ್ಣಿಮೆ ಕೂಡಿನೇ ಬಂದದಂದ್ರಂತವ್ರು.
ನೋಡ್ರಪ್ಪ.
ಹೇಗಿದೆ
ಇದು ವಿಷ ಕರ್ಮ ಧರ್ಮ ನಡೆದ ಕೂಡಿನೇ ಹೊಳ್ಳಿಗತ್ರ ಎರಡು ಕೆರೆಸಿ ಪರಸು ಮಾಸ್ತರ.
ಹಾ.
ವಿಷಯ ಹತ್ತಿಲ್ಲ. ಏನಂದ, ಕರ್ಮ ಅಂದ್ರ ಮಾಡುದು, ಧರ್ಮ ಅಂದ್ರ ನಡೆಯುವುದತ್ತ.
ಹೌದು. ನೋಡ್ರಪ್ಪ.
ನೋಡ್ರಿ, ಎಲ್ಲಿದ್ ಎಲ್ಲೇನು ಸುಮ್ಮನೆ ಪಾಯ ಹಾಕೋದು ಇವು.
ಹಾ.
ಮಾಡ್ದ ಬಳಕ ಆಗ್ತದ ಧರ್ಮ.
ಕರ್ಮ ಮಾಡದ ಬಳಿಕ ಆತದತ್ತ, ಧರ್ಮ ನಡೀತದತ್ತ.
ಹೌದು.
ಇದು ನಿಮ್ಗೆ ಖರೆ ಅನ್ಸದ್ರಿ? ಆ ಇಶ ಹಿಂಗ ಪರಸು ಮಾಸ್ತರ ನೋಡು, ಕೆಟ್ಟದ ಕೆಲಸ ಅಂದ್ರೆ ಕರ್ಮ ಅಂದ್ರೆ ಪಿಂಟು ಮಾಸ್ತರ್ ಹಿಂಗೆ ತಿಳಿದಾನ, ಹಂಗಲ್ಲಪ್ಪ, ಇದು ಮಾಡುದತ್ತ ನೋಡ್ರಿ.
ಯಾರ್ಯಾರ ದಾನ ಧರ್ಮ ಮಾಡ್ತೀರಿ ಯಾರ್ಯಾರ?
ನೋಡ್ರಪ್ಪ.
ಹಂಗಲ್ಲದು. ನೀ ಟೀಕದ ನಿನ್ನಂತೆ ಹೋಗೋನು.
ಹಾ.
ನಾ ವಿಷಯ ಎರಡು ವಿಷಯ ಹೇಳಿದ ಹಿಂದೆ ನಿಮಗೆ ಪಾಳ್ಯಾಗ.
ಹೌದಪ್ಪ.
ಯಾವುದು?
ಯಾವುದು?
ರಾಜ ಸತ್ಯ ಹರಿಚಂದ್ರಂದು.
ಹೇಳಿರಪ್ಪ.
ಧರ್ಮದಿಂದ ನಡೆದು ಮುಕ್ತಿ ಹೋದ.
ಹಾ.
ಮಹಾಭಾರತದಾಗ 5 ಮಂದಿ ಪಾಂಡವರೊಳಗ ಧರ್ಮರಾಜ ಧರ್ಮ ಬಿಡಲಿಲ್ಲ, ಇವ ಮುಕ್ತಿ ಹೋದಂದ.
ಹೌದು.
ಕರ್ಮದ ನೀ ತೋಡಿದಲ್ಲ, ಮುಕ್ತಿ ಹೋದವ್ರದ್ದು ಯಾರ್ದು ಒಬ್ಬರದಾರ ಹೇಳ್ಯಾನ್ರಿ? ಒಬ್ಬರದಾರೆ
ಹೇಳ್ಬೇಕಲ್ಲ ಹಿಂಗ.
ನಾ ಹೇಳ್ತ ಕೇಳ, ನಿನ್ನ ಕರ್ಮ ಬೆಳೆಸಲಿಕ್ಕೆ ಬರಲ್ದು. ಒಂದು ಉದಾಹರಣೆ ಹಚ್ಚಿ ಕೊಡ್ತಾ ಮುಂದೆ ಮಾತಾಡನಿ.
ಹಾ. ಹಾ.
ಕರ್ಮ ಹೆಂಗದ?
ಹೆಂಗದರಪ್ಪ?
ಇದಕ್ಕೆ ಮೂಲ ಬಡ್ಡಿ ಹೇಳ್ತ, ಕರ್ಮದಿಂದಲೇ ಜನನಕ್ಕೆ ಕಾರಣ ತಿಳ್ತಾರ.
ಹೌದು.
ಮನುಷ್ಯ ಜನ್ಮ ಹುಟ್ಟಿ ಬರ್ಬೇಕಂದ್ರೆ ಮೂಲ ಕರ್ಮ ಕಾರಣ ಅದ.
ಹೌದು.
ಕರ್ಮದಿಂದ ಇದು ಹುಟ್ಟ್ಯಾದ.
ಹೌದು.
ಕರ್ಮದಲ್ಲಿ ಪ್ರಕಾರಗಳದಾವ.
ಏನೇನ್ರಪ್ಪ?
ಒಂದು ನಿತ್ಯ ಕರ್ಮ, ನೈಮಿತ್ಯ ಕರ್ಮ, ಒಂದು ಪ್ರಾಯಶ್ಚಿತ್ತ ಕರ್ಮ, ಒಂದು ಪ್ರಾರಬ್ಧ ಕರ್ಮ, ಒಂದು ಆಗಮ್ಯ ಕರ್ಮ.
ಹೌದು.
ನಿತ್ಯ ಕರ್ಮ ಅಂದ್ರೆ ಎದಕ್ಕತ್ತಾರ್ರಿ?
ಎದಕ್ಕತ್ತಾರಪ್ಪ?
ದಿನ ಮಾಡುದು.
ದಿನ ಮನ್ಯಾಗ ಏನ್ ಕೆಲಸ ಮಾಡ್ತೇವಲ್ಲ, ಕಸ ಮುಸುರಿ, ಒಣಗಿ ರೊಟ್ಟಿ, ಹೊಚ್ಕೋದ್ ತೆಗ್ಯದ, ಹಸ್ಕೋದ್ ತೆಗ್ಯದ, ಮಕ್ಕೋದು, ಉಣೋದು, ಇದು ನಿತ್ಯ ಕರ್ಮ.
ಒಣಗಿ ರೊಟ್ಟಿ.
ಹೌದು.
ನೈಮಿತ್ಯ ಕರ್ಮ ಅಂದ್ರೆ ಏನು?
ಯಾವ್ದ್ರಪ್ಪ?
ಪರಮೇಶ್ವರಗ ಹೋಗೋದಾಗಲ್ದು.
ಹಾ.
ನೋಡ್ರಿ, ಪರಮೇಶ್ವರ ಮುತ್ಯಾಗ ದಿನ ಅಂತೂ ಹೋಗೋದಾಗಲ್ದು. ಸ್ವಾಮರಕ್ಕೊಮ್ಮೆ ಕಿರ್ಲಿ ಮುತ್ಯನ ಕಾಲಾಗ ಹೋಗ್ಬೇಕಂತೇಳಿ ಇದು ಏನಂತೀರಿ ನೋಡಿ, ಇದು ನೈಮಿತ್ಯ ಕರ್ಮ.
ಹೌದು.
ಇನ್ನ ಪ್ರಾಯಶ್ಚಿತ್ತ ಕರ್ಮ ಅಂದ್ರೆ ಏನು?
ಯಾವ್ದ್ರಪ್ಪ?
ತಿಳಿದರೆ ಆಗಲಿ ತಿಳಿಲಾರ್ದರೆ ಆಗಲಿ ನಮ್ಮಿಂದ ತಪ್ಪಾಗ್ಯದ ಬೀರದೇವ್ರ.
ಹಾ.
ಏ ಪರಮೇಶ್ವರ ಮುತ್ಯ, ನಿನ್ನ ಹೆಸರಲ್ಲಿ ಸ್ವಾಮಾರಕ್ಕೊಮ್ಮೆ ನಾವು ಉಪವಾಸ ಹಿಡಿತ ತಿಳಿ ಹತ್ತಿರ ನೋಡು, ಇದು ಪ್ರಾಯಶ್ಚಿತ್ತ ಕರ್ಮ.
ಹೌದು. ಹೌದು.
ಪ್ರಾರಬ್ಧ ಕರ್ಮ ಅಂದ್ರ ಹಿಂದ ಮಾಡುದು ಹಿಂದ ಏನು ಉಣ್ತೇವ್ ನೋಡಿ, ಇದು ಪ್ರಾರಬ್ಧ ಕರ್ಮ.
ಯಾವ್ದ್ರಪ್ಪ? ಹೌದು.
ಆಗಮ್ಯ ಕರ್ಮ ಅಂದ್ರೆ ಹಿಂದ ಮಾಡುದು ಮುಂದೆ ಉಣೋದಕ್ಕ ಆಗಮ್ಯ ಕರ್ಮ ಅಂತೇಳಿ ಕರೀತಾರ.
ಹೌದು.
ಇದು ಒಂದರ ಹೇಳೇನ್ರಿ,
ಇಂಥ ಬರಲ್ರಿ ಅವರಿಗೆ.
ಇದು ಕರ್ಮದ ಮೆಟ್ಟಲದ.
ಹೌದು.
ಇದು ಬಿಡು, ಇದಕ್ಕೆ ಒಂದು ಮುಕ್ತಿ ಹೋಗುದ ದಾರಿ ಹೇಳುತ್ತ ಕೇಳು.
ಹೇಳ್ರಿಪ್ಪ.
ತ್ರೇತಾಯುಗ, ಕರ್ತ ತ್ರೇತ ದ್ವಾಪರ ಕಲಿ, ನಾಲ್ಕು ಯುಗ ಅವ.
ಹಾ. ಕಲಿ. ಹೌದು.
ಕರ್ತಯುಗ ಸತ್ಯಯುಗ ಆಗಿ ಹೋಯ್ತು.
ಹೋಗ್ಯದ್ರಿಪ್ಪ.
ತ್ರೇತಾಯುಗ ಇದು ರಾಮಾಯಣ ಆಗ್ಯದ, ದ್ವಾಪರ ಯುಗ ಮಹಾಭಾರತ ಆಗ್ಯದ, ಇದು ಕಲಿಯುಗ. ನಮಗ ನಿಮಗ ಇದು ಯುಗದೊಳಗ ನಾವು ನೀವು ಜನನ ಆಗ್ಯದ, ಹೌದಿಲ್ಲ?
ಹೌದು. ಹಾ.
ತ್ರೇತಾಯುಗದಾಗ ದಶರಥ ಮಹಾರಾಜ ತಿಳಿ ಆಗಿ ಹೋದ್ರು.
ಹೌದು.
ಯಾರು?
ದಶರಥ ಮಹಾರಾಜ.
ದಶರಥ ಮಹಾರಾಜರಿಗೆ ಮೂರು ಮಂದಿ ಹೆಂಡ್ರು, ಕೌಶಲ್ಯ, ಸುಮಿತ್ರ, ಕೈಕ.
ಹಾ. ಹೌದು.
ಮೂರು ಮಂದಿ ಪಟ್ಟದ ರಾಣ್ಯಾರು ಯಾರಿಗೆ? ರಾಜ ದಶರಥ ಮಹಾರಾಜರಿಗೆ.
ಹೌದಪ್ಪ.
ಮೂರು ಮಂದಿ ಹೆಂಡ್ರು ಇದ್ರು ದಶರಥ ಮಹಾರಾಜರಿಗೆ ಮಕ್ಕಳಾಗಿತ್ತಲ್ಲ.
ಹೌದು.
ಕಥವಳಿ ತೆಗೆದು ನೋಡುತ್ತನ ದಶರಥನ ಪಾಪದ ಪುಣ್ಯದ ತಕಡಿ ಸೌನಿತ್ತು,
ಹೌದು.
ಕರ್ಮ ಧರ್ಮದ ತಕಡಿ ಸೌನಿತ್ತು.
ಹೌದು.
ಶೃಂಗಿ ಋಷಿಗೆ ಹಚ್ಚಿ ಪುತ್ರ ಕಾಮೇಷ್ಟಿ ಯಜ್ಞ ಮಾಡದ.
ಹಾ.
ಅಲ್ಲಿ ಹೇಳ್ತಾರ, ಅ ರಾಜರ, ನಿಮ್ಮ ಕೈಲಿ ಮಕ್ಕಳಾಗ್ಬೇಕಂದ್ರ ಕರ್ಮ ಆಗ್ಬೇಕಂದ್ರು.
ಏನತ್ತ? ಹಾ. ಹೌದು.
ಕರ್ಮ ಆಗ್ಬೇಕಂದಾಗ ದಶರಥ ಮಹಾರಾಜ ಬಾಣ ತಗೊಂಡ ಅಡವಿ ಅರಣ್ಯದೊಳಗ ಹೋಗಿ ಬ್ಯಾಟಿ ಹೊಡೆದು ಬರ್ಬೇಕಂತೇಳಿ ಅಡವಿ ಅರಣ್ಯದಾಗ ಹೋಗಿ ಕೂತ ಒಂದು ಗಿಡದ ಮ್ಯಾಗೇರಿ.
ಹೌದು. ಹೌದು.
ಶ್ರಾವಣ ಕುಮಾರ ತಾಯಿ ತಂದೆಗೆ ತಗೊಂಡು ಕಾಶಿಗೆ ನಡೆದಾನ.
ಹಾ.
ದಾರ್ಯಾಗ ನೀರಡಿಕೆ ಐತು ತಾಯಿ ತಂದೆಗೆ.
ಹೌದು.
ಏ ಬಾಬಾ ಶ್ರಾವಣ, ಕಾಶಿಗೆ ತಗೊಂಡು ಹೊಂಟಿದೆ ಕೂಸ, ನೀರಡಿಕೆ ಆಗಿದೆಪ್ಪ, ನೀರ್ ಹಾಕು ನಮಗ ಬಾಯಿಗೆ. ಅವಾಗ ಶ್ರಾವಣ ಕುಮಾರ್ ಏನ್ ಮಾಡ್ದ, ತತ್ರ ಏನ ತಕಡಿತ್ತು ನೋಡ್ರಿ, ಕೌಡಿ ಕೌಡಿ ಒಂದು ಗಿಡಕ್ಕೆ ಅಂತರ್ಯ ಕಡದ ಯಾವಾಗ ವ್ಯಾಘ್ರ ಪ್ರಾಣಿ ಇದು ಬಲಿ ಆಗಬಾರ್ದು ನನ್ನ ತಾಯಿ ತಂದೆ ತಿಳಿ.
ಹೌದು. ಹಾ. ಹೌದು.
ಅಂತರ್ಲಿ ಕಟ್ಟಿ ಇನ್ನ ಕೆರಿ ಹುಡುಕ್ಯಾಡ್ಕೋತ ಹೋಗುವಾಗ ಹೊಳ್ಳಿ ಜಾಗ ಸಿಗಬೇಕಂತೇಳಿ ಹುಲ್ಲಿಗೆ ಹುಲ್ಲ ಹುಲ್ಲಿಗೆ ಹುಲ್ಲ ಗಂಟು ಹಾಕೋತ್ ಹೊಂಟ.
ಹೌದು.
ಕೈಯಾಗ ಏನ್ ಹಿಡ್ದಾನ, ತತ್ರಾಣಿ ಹಿಡ್ದಾನ, ನೀರು ತಗೊಂಡು ಬರ್ಬೇಕಂತೇಳಿ.
ಹೌದು.
ಕೆರಿ ಹತ್ತು ಹಂಗೆ ಗಂಟು ಹಾಕೋತ್ ಗಂಟು ಹಾಕೋತ್ ಹೋದ. ಕೆರಿ ಬಲಿ ಹೋಗಿ ತತ್ರಾಣಿ ನೀರಾಗ ಮುಣಸಲಗತನ ಬುಡು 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 ಆವಾಜ ಬರ್ಲಗತ್ತು. ದಶರಥ ಮಹಾರಾಜಗ ಶಬ್ದ ಕೇಳಿಸಲಗತ್ತು, ಯಾವ್ದೋ ಪ್ರಾಣಿ ಕೆರಿಗೆ ಬಂದದ ತಿಳ್ಕೊಂಡ.
ಹಾ.
ಅವಾಗ ದಶರಥ ಮಹಾರಾಜರ ಬಳಿ ಶಬ್ದವೇದಿ ಬಾಣಿತ್ತು.
ಹೌದು.
ಆ ಶಬ್ದವೇದಿ ಬಾಣ ಗುರಿ ಇಟ್ಟ ಬಿಟ್ಟ ಶ್ರಾವಣ ಬಾಳನ ಎದಿಗೆ ನಡ್ತು.
ಹೌದು.
ಅವಾಗ ಬಾಣ ಒಂದು ಕೈಯಾಗ ಹಿಡ್ದಾನ, ನೀರು ಒಂದು ಕೈಯಾಗ ಹಿಡ್ದಾನ, ಹಾಯ್ ಹಾಯ್ ಅಲ್ಲಗತ್ತ. ಯಾವಾಗ ಇಲ್ಲಿ ಬ್ಯಾಟಿ ಸಿಕ್ಕದ ಅಂತೇಳಿ ಹೋಗಿ ನೋಡುತ್ತಾನ, ಕೂಸದ್ರಿ.
ಹೌದು.
ನೋಡ್ದ, ಯಪ್ಪ ನೀ ಯಾರ ಮಗ ಕೇಳ್ದವ.
ಹೌದು.
ನಾ ಕೇಸು ಧರಣಿ ಮಗ ಇದ್ದಂದವ.
ಹಾ.
ಶ್ರಾವಣ ಬಾಳಿದ್ದ ತಾಯಿ ತಂದೆಗೆ ಕಾಶಿಗೆ ತಗೊಂಡು ಹೊಂಟಿದ್ದ. ಯಾರು ಹೊಡೆದಾರ ಗೊತ್ತಿಲ್ಲ, ನನ್ನ ಎದಿಗೆ ಬಾಣ ನಟ್ಟಾರ. ಅವಾಗ ದಶರಥ ಮಹಾರಾಜ ಹೇಳ್ತ, ನಾನೇ ಹೊಡೆದಿದ್ದೆಪ್ಪ, ಗೊತ್ತಾಗ್ಲಿಲ್ಲ, ಪ್ರಾಣಿ ಬಂದಂತ ತಿಳಿದು ಹೊಡೆದಿದ್ದ.
ಹೌದು.
ಹೊಡೆಯಾದ್ರೆ ಹೊಡೆದಿದ್ದು ಇರ್ಲಿ, ಖರೆ ನನ್ನೊಂದು ಮಾತು ಕೇಳದ್ ನಾವು ಏನದ?
ಏನದ?
ಮುಪ್ಪಾರು ವಯಸ್ಸ, ಕಣ್ಣ ಕುಡ್ಡವ, ಕಿವಿ ಮಂದ ಹರ್ಲಿಗತ್ತವ ಅಂತ ನನ್ನ ತಾಯಿ ತಂದೆಗೆ ಕಾಶಿ ಯಾತ್ರಕ್ಕೆ ಹೊಂಟಿದ್ದ.
ಹಾ.
ಇನ್ನು ಅವ್ರಿಗೆ ಒಂದು ಗಿಡದ ಅಂತರ್ಲಿ, ಗಿಡದ ಟಂಗಿಗೆ ಕಟ್ಟಿದ, ಕೌಡಿ ಅಂತರ್ಲಿ ಕಟ್ಟಿದ.
ಹಾ. ಹೌದು.
ನೀರಡಿಕೆ ನೀರಡಿಕೆ ಅಂತೇಳಿ ಹಂಗ ಹರಿದಾದ ಅವರಿಗೆ, ಇದೊಂದು ತತ್ರಾಣಿ ನೀರು ಒಯ್ದು ಕುಡಿಸಪ್ಪ ಸಾಕಂದ್ರು.
ಹೌದು.
ಅವ್ರು ಎಲ್ಲಾರ ಅನ್ನೋದು ಹ್ಯಾಂಗ ಗೊತ್ತು ತಿಳಿಬೇಕಂದಾಗ ಹುಲ್ಲಿಗೆ ಹುಲ್ಲ ಗಂಟು ಹಾಕೋತೆ ಬಂದಿದ್ದ, ಗುರುತು ಹಿಡ್ಕೊತ ಹೋಗು.
ಹಾ.
ಹೋದ ಹೋಗೋತನ ಗಿಡದಾಗ ಅಂತರ್ಲಿ ಕೌಡಿ ಕಟ್ಟಿದ್ದ, ಒಯ್ದು ಬಾಯಿಗೆ ಹಚ್ಚಲಗತ್ತ ಮಾತಾಡಾದ.
ಹೌದು.
ಅವಾಗ ಅಯ್
ಹಾ.
ಏನಿದು ಮಾತಾಡಲ್ಲ.
ಹೇಳ್ರಪ್ಪ.
ಮಾತಾಡಲಾರದ ಕಾಲಾಗ ಹೋಗಿ ನೀ ಯಾರಪ್ಪ ಶ್ರಾವಣ, ನಮ್ಮ ಮ್ಯಾಗ ಸಿಟ್ಟಿಗೆ ಬಂದಿದ್ಯಾನೋ ಕಂದ?
ಹೌದು.
ನೋಡ್ರಿ, ತಾಯಿ ತಂದೆ ಕೇಳ್ತಾರ ಮುಪ್ಪ, ನಿನಗೆ ಹಾದ್ಯಾಗ ನಾವು ನೀರು ಬೇಡದೆವು, ನೀರು ತಲ ನಿನಗೆ ತ್ರಾಸ ಐತೆ ನೋ ಮಗು, ಅದಕ್ಕಾದಾಗ ನೀ ನಮಗೆ ಮಾತು ಬಿಟ್ಟಿದ್ದೆಲ್ಲ ಕೇಳ್ತಾರ. ಮಗ ಎಲ್ಲೇನ್ರಿ ದಶರಥ ಮಹಾರಾಜನ?
ಹೌದು.
ನಾ ನಿಮ್ಮ ಮಗ ಇಲ್ಲ, ಅಯೋಧ್ಯೆ ಪಟ್ಟಣದ ರಾಜ ದಶರಥ ಇದ್ದಂದ. ನನ್ನ ಮಗ ಎಲ್ಲೇನ? ನನ್ನ ಬಾಣಿಗೆ ನಿನ್ನ ಮಗ ಬಲಿಯಾಗ್ಯಾನ.
ಹೌದು.
ಕಣ್ಣಾನ ನೀರು ತೆಗೆದು ಕುಡ್ಡ ಮುದುಕ ಮುದುಕಿ ಅಳ್ಳಗತ್ತು.
ಹೌದು.
ಹೇಳ್ತಾರವರು, ಎಂಥ ಕರ್ಮ ಮಾಡಿದೆಯೋ ನೋಡ್ರಿ, ಹ್ಯಾನ್ ಮಾತು ಹೇಳ್ತಾರ, ಎಂಥ ಕರ್ಮ ಮಾಡಿದಿ, ನನ್ನ ಕೂಸ ಕಾಶಿ ಪಟ್ಟಣಕ್ಕೆ ನಮಗ ತಗೊಂಡು ದರ್ಶನಕ್ಕೆ ಹೊಂಟಿತ್ತು. ಯಾವಾಗ ನೀ ನನ್ನ ಕೂಸಿಗೆ ಹೊಡೆದಿದೆ ಅಂದ್ರ ನಿನ್ನ ಹೊಟ್ಟಿಲಿ ಮುಂದೆ ಮಕ್ಕಳು ಹುಟ್ಟಿ ಬರ್ತಾರ, ಒಂದು ಮಕ್ಕಳು ನಿನ್ನ ಮಣ್ಣಿಗೆ ಆಗಬಾರ್ದು ಅಂತೇಳಿ ಶ್ರಾಪ ಕೊಟ್ರು.
ಹೌದು.
ಇಲ್ಲಿ ಮಕ್ಕಳಿದ್ದು ಏನು ಅವನಿಗೆ? ಮಕ್ಕಳಿದ್ದು ಏನು ಇಲ್ಲ. ಕೂಸಿಗೆ ಹೊಡೆದ ಬಳಕ ಮಕ್ಕಳು ಒಬ್ರು ಆಗಬೇಡ್ದಂದಾರ ಅಂದ್ರ ದಶರಥ ಮಹಾರಾಜಿಗೆ ಮಕ್ಕಳಾಗತ್ತಾವ ಅಂದಂಗ ಅರ್ಥ ಇಲ್ಲ.
ಹೌದು.
ಮುಂದೆ 4 ಮಂದಿ ಮಕ್ಕಳು ಹುಟ್ಟಿ ಬಂದರು.
ಹೌದು.
ಯಾರ್ಯಾರು?
ಯಾರ್ಯಾರಪ್ಪ?
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
ಹೌದು.
ಹೌದಿಲ್ಲ?
ಹೌದು.
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಕ ನಮ್ಮ ಹೊಟ್ಟಿಲಿ ಮಕ್ಕಳಾಗ್ಲಿಕ್ಕಂದ್ರ ಆಶೆ ಉಳಿತದ. ಆಶೆ ಉಳಿತಂದ್ರ ಮುಕ್ತಿ ಆಗಲ್ಲ ಅಂತೇಳಿ ಶಾಸ್ತ್ರ ಹೇಳ್ತದ.
ಹೌದು.
ದಶರಥ ಮಹಾರಾಜ ಕರ್ಮ ಮಾಡದಿಂದ ಮಕ್ಕಳಾಗ್ಯಾವ ಅಂದ್ರ ದಶರಥ ಮಹಾರಾಜ ಮುಕ್ತಿ ಆಗ್ಯದಪ್ಪ. ಇಂಥ ವಿಷಯ ಬಿಡಿಸು.
ಇಂಥವ್ ಹೇಳ್ರಿ.
ಬಿಟ್ಟಾನ ಎಲ್ಲ ಬಿಟ್ಟು ಡಂಕನ ದೈಗೋಣಗಳು ಅಲ್ಲಿಗೆ ಹೋಗ್ಯಾನ ನೋಡ್ರಿ ಅವ.
ಎಲ್ಲಿ ಹೋಗ್ಯಾನ?
ಉಪ್ಪಿನ ಮೆಟಗೇರಿ ತಾಲೂಕ.
ಅಲ್ಲಿಗೆ ಗದಗ.
ಇದು ಬಿಟ್ಟು ನಮ್ಮ ವಾಗದ್ರಿ ಅಲ್ಲಿಗೆ ಓಡಿ ಹೋದಿವ.
ಹಾ.
ಯಾಕೆ ಭಾಂಡವಾಳ ಇಲ್ಲಾರ ಕಾಲಾಗ್ರಿ ಇದು.
ಹೌದು ಹೌದು.
ಹಾ, ವಿಷಯನೇ ಅಂತಂದು ಅಂತ ಕರ್ಮದಾಗ ಮುಕ್ತಿ ಹೋದವ್ರು ಬಹಳ ಮಂದಿ ಕರಿ.
ಹೌದು.
ಇವನಿಗೆ ಹೇಳಕ್ ಬರಲ್ರಿ.
ಹೌದು.
ಬರ್ಲಗತ್ತಿದ ನಾ ಹಿನ ಈಗ.
ಹಾ.
ಒಬ್ಬ ಬಡಿಗೆ ತೊಗೊಂಡ್ ತಿರ್ಗ್ಯಾಡಗತ್ತಾನ. ಯಾಕೆ ಅಣ್ಣ ನನ್ನ ಹಾಡಿಗೆ ಚಂದ ನಡ್ದ ಬಡಿಗೆ ಯಾಕೆ ತೊಗೊಂಡ್ ತಿರ್ಗ್ಯಾಡಗತ್ತಿದ್? ಏ ಪಿಂಟು ಮಾಸ್ತರ, ನಿನ್ನ ಹಾಡಿಗೆ ಸುಮ್ಮ ಚಂದ ನಡ್ದವ, ನೀ ಸುಮ್ಮ ಹೊಡಿಗೆ ಹೋಗಂದವ. ಬಡಿಗೆ ಯಾಕ ಆ ಉತ್ತನಾಳದವನಿಗೆ ಯಾವ ತಂದು ಹಚ್ಚನ ಅವನಿಗೆ ಹುಡುಕ್ಯಾಡಗತ್ತಿದ ನಾವು.
ಹಾ.
ಇಲ್ಲ, ವಿಷಯ ಹಿಂಗಾಗ್ಬಾರ್ದು.
ಹೌದು.
ವಿಷಯ ರೂಟ್ ಹಿಡಿತಂದ್ರ ನಡೀತದಿಲ್ರಿ.
ಹಾ.
ವಿಷಯ ಯಾನು ಎತ್ತ ಎರಿಗೆ
ಕ್ವಾನ ಕೆರಿಗೆ
ಇದು ಆಗಿರಬಾರದು. ಅನುಭವದಿಂದ ವಿಷಯ ಕರ್ಮ ಧರ್ಮದ ಜಗಳ ನಡೆದದ. ಅದಕ್ಕೆ ಜಗತ್ತದಾಗ ಧರ್ಮ ಅನ್ನೋದು ಬಹಳ ದೊಡ್ಡದದ.
ಇರ್ಲಿ. ಹೌದು.
ಜಗತ್ತದಾಗ ಯಾಕೆ ಹೇಳೋದದ?
ಧರ್ಮ ದೊಡ್ಡದದ. ಯಾಕ್ರಿಪ್ಪ?
ಮಹಾಭಾರತದಾಗ ಅವ್ರಂದ್ರು, ನೀವು ಪಾಂಡವರು ಧರ್ಮರು ಕುರುಕ್ಷೇತ್ರ ಯುದ್ಧದಾಗ ಗುರುವಿಗೆ ಕೊಂದಿರಿ ಅಲ್ರಿ ಅಂದ್ರ ಅವ್ರ, ಏ ಕರ್ಮಿಷ್ಠ, ಗುರುವಿಗೆ ಕೊಂದವ್ರು ನಾವು ಅಲ್ಲೋ, ದ್ರುಪದ ರಾಜನ ಮಗ ಧೃಷ್ಟದ್ಯುಮ್ನ ಹೊಡೆದಾನ, ಪಾಂಡವರು ಹೊಡೆದಿಲ್ಲ.
ಹಾ. ಹಾ. ಹೌದು.
ಮಹಾಭಾರತ ಅರ್ಧ ಕುಡ್ದಂತವ್ರು ಇಲ್ಲಿ ವಾಗದರ್ಯಾಗ.
ಹೌದು.
ದ್ರುಪದ ರಾಜನ ಮಗ ಧೃಷ್ಟದ್ಯುಮ್ನ ದ್ರೋಣಾಚಾರ್ಯ ಹೊಡೆದಾನ. 5 ಮಂದಿ ಪಾಂಡವರದಾಗ ಯಾರು ಹೊಡೆದಿಲ್ಲ. ಓ ಕರ್ಮಿಷ್ಠ, ಯಾಕೆ ನಿನಗನ್ಬೇಕು?
ಹಾ.
ನಿನ್ನ ಪಾಲ ಕರ್ಮದ ತಿಳಲ್ಲಗತ್ತಿದ, ನೀ ತಪ್ಪ ತಿಳ್ಕೊಬೇಡ.
ಇಷ್ಟೇ.
ನಿನ್ನ ಪಾಲ ಏನದ?
ಕರ್ಮಿಷ್ಠ.
ನಾವು ಧರ್ಮರು, ಯಾರು ಧರ್ಮದಿಂದ ನಡೆಯವರು.
ಹೌದು.
ಜಗತ್ತದಾಗ ಮುಕ್ತಿಗೆ ಹೋಗಬೇಕಂದ್ರ ಧರ್ಮ ಬೇಕಾಗ್ಯದ.
ಬೇಕಾಗಿದ್ರಪ್ಪ, ಬೇಕು.
ಯಾಕ ಇವತ್ತು ನಾವು ಒಳ್ಳೆ ಧರ್ಮದಿಂದ ನಡೆದೇವಂದ್ರೆ ಇದರ ಪ್ರತಿಫಲ ನಮಗೆ ಒಂದು ದಿನ ಸಿಕ್ಕೇ ಸಿಗ್ತದ.
ಸಿಗುತ್ತದ.
ಸಿಗ್ತದಿಲ್ರಿ?
ಸಿಗ್ತದ್ರಿಪ್ಪ.
ಮುಕ್ತಿ ಹೋದವರು ಒಂದು ಮಾತು ಹೇಳ್ತಾ ಕೇಳ್ರಿ.
ಹೇಳ್ರಲ್ಲ.
ಕೃಷ್ಣ ಪರಮಾತ್ಮ.
ಹಾ.
ಮಹಾಭಾರತದಾಗಿಂದ ಒಂದೇ ದೃಷ್ಟ ಅಂತ ಹೇಳಿ ಹಾಡಿಕೆ ಚಾಲು ಮಾಡ್ತೇವೆ.
ಹಾ.
5 ಮಂದಿ ಪಾಂಡವರು ಕುರುಕ್ಷೇತ್ರ ಯುದ್ಧ ನಮ್ಮಿಂದ ಜಯ ಆಗ್ಯದ ಅಂತೇಳಿ ನಾಮದ ಭಾವ ಬಂದಿತ್ತು.
ಹೌದು.
ಯಾರಿಗೆ?
ಯಾರಿಗ್ರಪ್ಪ?
ಪಾಂಡವರಿಗೆ.
ಹೌದು.
ವಿಷಯ ಕಡೆ ಲಕ್ಷ್ಯಡು.
ಹಾ.
ಪಾಂಡವರಲ್ಲಿ ನಾನು ಭಾವ ಬಂದಿತ್ತು. ಕೃಷ್ಣ ತಿಳ್ಕೊಂಡ, ನಾನು ಬಂದದ ತಿಳಿ ಅವಕ್ಕೆ ಮೆಟ್ಟಿ ಮಣ್ಣು ಕೊಟ್ಟಿದ್ದ ಕೌರವರಿಗೆ ಯುಕುರಲ್ಲಿ ಬತ್ತಲ್ಲ ಅಂದವ.
ಹಾ. ಹೌದು.
ಇವರಿಗೆ ತಲೆಯಾಗ ಅಜ್ಞಾನ ತೆಗಿಬೇಕನ್ನೋ ಒಂದು ಮಾಯದಾಟ ಮಾಡ್ಬೇಕಂತೇಳಿ ಇವರಿಗೆಲ್ಲರಿಗೆ ತಗೊಂಡು ವನದಾಗ ಸಂಚಾರ ಮಾಡ್ಲಾಗ ಅರಣ್ಯದಾಗ ಕೃಷ್ಣನ ಕೈ ಹಿಡಿದು ಒಂದು ಮಾಯದ ಮಗನಿಗೆ ತಯಾರು ಮಾಡದ ಕೃಷ್ಣ. ಧರ್ಮ ಎಂತ ದೊಡ್ಡದ ಹೇಳುದದ.
ಹೇಳ್ರಲ್ಲ.
ಮಾಯದ ಮಗನಿಗೆ ತಯಾರು ಮಾಡದ ಕೃಷ್ಣ ಒಂದು ಹುಲಿ ಗುಡುಗು ಹೊಡೆದು ಕೂತಿತ್ತು.
ಹಾ.
ಏ ಹುಚ್ಚಿ ಅಂದ ನನಗ.
ಹೌದು.
ಹುಲಿ ಡರಿ ಹೊಡ್ಯಾಲ, ಹುಲಿ ಗುಡುಗು ಹೊಡಿತದ ಅಂದ.
ಹಾ.
ಪರಸು ಮಾಸ್ತರ, ನಾ ಯಾಕೆ ಡರಿ ಹೊಡಿತದ ಅಂದಿದ ಅನ್ನೋದು ಅರ್ಥ ನಿನಗೆ ಹತ್ತಿಲ್ಲ.
ಹೌದು.
ನೀ ಏನು ಹುಲಿಗೆ ಹುಟ್ಟಿದೆ ಅಂದ ತಿಳಿ ಹಿಂಗ ಅತಿ ಬಾ ಅಂತೇಳಿ ಹುಲಿ ಗುಡುಗು ಹೊಲೆಯಲ್ಲ ಡರಿ ಹೊಡಿತದ ಅಂತೇಳಿ. ಯಾಕಂದ ಪಾತ್ರ ಮಾಡ್ತೇವೆ ಟೇಜ್ ಮ್ಯಾಗ.
ಹೌದು.
ಹಗಲಿರುಳು ಬಡತನ ಇರ್ತದ ವಾಗದ್ರ್ಯಾಗ ನಮಗೆ ದಿನ ಒಬ್ಬರು ಹೊಲದಾಗ ಕೂಲಿ ಕೆಲಸ ಮಾಡ್ಲಾರ್ದೆ ನಡೆಯಂಗಿಲ್ಲ ಖರೆ.
ಹೌದು.
ಖರೆ ನನ್ನ ಪರಮೇಶ್ವರ ಮುತ್ತಿನ ಪರ್ವದಾಗ ಊರಾನವ್ರು ಕೂಡಿ ನಾಟಕ ಕಲ್ತಾರ.
ಹೌದು.
ಆ ಬಡತನ ಇದ್ದವನಿಗೆ ಒಂದು ಪಾತ್ರ ಕೊಟ್ಟಾರ. ನಾಟಕದಾಗ ಅತಿ ಶ್ರೀಮಂತ ಇರ್ತಾನವ, ಕೈ ತುಂಬ ಬಂಗಾರ, ಕೊಳ ತುಂಬ ಬಂಗಾರ, ನಾಟಕ ಸಿಗರೇಟ್ ಹಚ್ಚಿ ಟೇಜಿಗೆ ಬರ್ತಾನ.
ಹೌದು.
ಖರೆ ಅವ ನಿಜ ಜೀವನದಾಗ ಅವ ಸೌಕರ್ಯನೇನು?
ಇಲ್ಲ.
ಅದರಂತೆ ನಾ ಹುಲಿ ಇಲ್ಲ, ಮ್ಯಾಗ ಮುಖವಾಡ ಹಾಕಿದ ಒಳಗ ಪಿಂಟು ಮಾಸ್ತರ್ ಡರಿ ಹೊಳ್ಳಿಗತ್ತನ.
ಹಾ.
ನಿನಗೆ ತಿಳಿದಿಲ್ಲದು ಹುಲಿ ಮುಖವಾಡದು ಪರಸು ಮಾಸ್ತರ.
ಇದು ತಿಳ್ಕೋಬೇಕಪ್ಪ ನೀ.
ಅರ್ಥ ತಿಳಿದು ಮಾತಾಡು. ನೀ ಹಿಂಗ ಅತಿ ಅಂತ ಹೇಳಿ ಆ ಮಾತಂದಿದನ ಅಟ್ ಪರಿಜ್ಞಾನ ಇಲ್ದೇನ ಅಂದಿಲ್ಲದು.
ಹೌದು.
ಹೇಳ್ತ ಕೇಳ್ರಿ.
ಹೇಳ್ರಲ್ಲ.
ಕೃಷ್ಣಗ ಒಂದು ಮಾಯದ ಮಗ ತಯಾರು ಮಾಡಿದ ಕೃಷ್ಣ ಪಾಂಡವರೆಲ್ಲ ಹಿಂದೆ ಬೆನ್ ಹತ್ತಿದ್ರು. ಹುಲಿ ಗುಡುಗು ಹೊಡೆದು ಬಾಯಿ ತೆರೆದು ಕೂತಿತ್ತು. ಗಬಕ್ಕನೆ ಆ ಖುಷಿಗೆ ನುಂಗುತ್ತು.
ಹೌದು.
ಕೃಷ್ಣ ಕೇಳ್ದ, ಏ ಹುಲಿರಾಜ, ನನ್ನ ಮಗನಿಗೆ ಯಾಕೆ ನುಂಗಿದೆಯೋ, ಬಿಟ್ಟು ಬಿಡು.
ಹಾ.
ಬಲಭುಜದ ಶರೀರ ಯಾವ ಧರ್ಮದಿಂದ ನಡೆದ ಅವನು ಬಲಭುಜದ ಶರೀರ ಕೊಟ್ರೆ ಮಾತ್ರ ನಿನ್ನ ಮಗನಿಗೆ ಬಿಡ್ತಾ, ಇಲ್ಲ ಅಂದ್ರೆ ಬಿಡಂಗಿಲ್ಲ ಅಂತ ಹುಲಿ.
ಹೌದು ಹೌದು.
ಇನ್ ಹೆಂಗ್ ಮಾಡುದ್ರಿ?
ಹೆಂಗ್ ಮಾಡ್ಬೇಕ್ರಿಪ್ಪ?
5 ಮಂದಿ ಪಾಂಡವರಿಗೆ ತಗೊಂಡು ಕೃಷ್ಣ ಪರಮಾತ್ಮ ಮೈರಧ್ವಜ ರಾಜನ ರಾಜವಾಡಿ ಒಳಗೆ ಹೋದ.
ಹಾ.
ಹೊಸ್ತಿಲು ದಾಟಿ ಒಳಗ ಕಾಲಿಡ್ತಿದ್ದ ಸಿಂಹಾಸನದ ಮ್ಯಾಗಿಂದ ಮೂರೇ ಹೆಜ್ಜೆಗೆ ಓಡಿ ಬಂದು ಮೈರೋಧ್ವಜ ಕೃಷ್ಣನ ಪಾದ ಹಿಡಿತಾನ.
ಧಕ್ಕನೆ.
ಏ ಪರಮಾತ್ಮ, ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂಗೈತಪ್ಪ, ನನ್ನಿಂದ ನಿನಗೆ ಏನು ಸಹಾಯ ಬೇಕು ಹೇಳಂದ.
ಹಾ. ಹೌದು.
ಬರಾಗ ನಿನ್ನ ಬೆಟ್ಟಿಗೆ ಬರ್ಲಗತ್ತಿದ ಮೈರೋಧ್ವಜ ಬರಾಗ ನನ್ನ ಒಂದು ಮಗನಿಗೆ ಹುಲಿ ನುಂಗ್ಯಾದ, ನಿನ್ನ ಬಲಭುಜದ ಶರೀರ ಬೇಕಾಗ್ಯದ ಕುಡು ಅಂದ.
ಹಾ. ಹೌದು.
ಅವಾಗ ಕೃಷ್ಣ ಅಂದ, ಇದು ಶರೀರ ನಿಂದದೋ ಯಪ್ಪ ಅಂದವ, ನೀ ಕೊಟ್ಟದು ಭಿಕ್ಷಾದಿದು, ನಿನಗ ಕೊಡ್ಲಕ್ಕ ಹಿಂದ ಮುಂದೆ ಚಿಂತೆ ಎದಕ್ಕ, ಹಚ್ಚ ಕರ್ವತ್ತ ತಗೋ ಬಲಭುಜದ ಶರೀರ ಅಂದ.
ಹೌದು. ಹೌದು ಹೌದು.
ನೋಡ್ರಿ ಎಂತ ಧರ್ಮದಿಂದ ಮಾತು ಹೇಳ್ತಾನ ಕೃಷ್ಣ. ಕರ್ವತ್ ಹಚ್ಚಿ ಕೊಯ್ಲಿಕ್ಕೆ ಇಬ್ಬರಿಗೆ ಹೇಳದ.
ಹಾ.
ಅವಾಗ ಒಂದು ಕರಾರು ಮಾಡ್ತಾನ ಮೈರೋಧ್ವಜ ರಾಜಾಗ, ಶರೀರ ತಗೋ ಯಾಳ್ಯಾಗ ನಿನ್ನ ಕಣ್ಣನ ನೀರು ಬರಬಾರ್ದಂದ.
ಏನತ್ತ? ಹಾ.
ಬಲಭುಜದ ಶರೀರ ತಗೊಂಡು ಒಯ್ಬೇಕಂದ್ರ ನಿನ್ನ ಕಣ್ಣನ ನೀರು ಬರಬಾರ್ದು, ನಿಮ್ಮ ಮಕ್ಕಳ ಕಣ್ಣನ ನೀರು ಬರಬಾರ್ದು, ಹೆಂಡ್ರ ಕಣ್ಣನ ನೀರು ಬರಬಾರ್ದು.
ಹೇಳಿದ್ರಿಪ್ಪ.
ಯಾಕಾಗಲ್ಲ ಅಂದ.
ಹೌದು.
ಕರ್ವತ್ ಹಚ್ಚಿ ಮೈರಧ್ವಜ ರಾಜನ ಶರೀರ ಕೊಯ್ಲಿಗತ್ತರು ಕೊಯ್ಲಿಗತ್ತರು ಎದಿತನ ಬತ್ರಿ ಕರ್ವತ್ತ, ಎಡಕಿನ ಕಣ್ಣನ ನೀರು ಗಳ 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 ಹೊಂಟು.
ಹೌದು.
ಅವಾಗ ಏ ನಿಂದ್ರಸ್ರಿ ಕರ್ವತ್ತಂದ ಕೃಷ್ಣ.
ಹಾ.
ಏ ಮೈರಧ್ವಜ, ನಿನಗೆ ಏನ್ ಹೇಳಿದ? ಕಣ್ಣನ ನೀರು ಬರಬಾರ್ದಂದಿದ್ದ, ಕಣ್ಣನ ನೀರು ಬಂದಲ್ಲೋ. ಅವಾಗ ಕೃಷ್ಣಗೆ ಹೇಳ್ತಾನೆಯಪ್ಪ, ನೀ ನನ್ನ ಶರೀರ ಯಾವದ ಬೇಡಿದಿ?
ಬಲಭೂಜ.
ಬಲಭುಜ ಶರೀರ ಬೇಡಿದಿ.
ಹೌದು, ಬಲಿಕಿಂದ ಬೇಡಿದಿ.
ಬಲಕಿನ ಕಣ್ಣನ ನೀರು ಬಂದವೇನು?
ಇಲ್ಲ.
ಎಡಕಿನ ಕಣ್ಣನ ನೀರು ಬಂದವ.
ಹಾ.
ಯಾಕ ಎಡಕಿನ ಕಣ್ಣನೇ ನೀರು ಬಂದವ ಅಂತ ಕೇಳಂದವ.
ಯಾಕ್ರಿಪ್ಪ?
ಬಲಭುಜದ ಶರೀರ ಇನ್ನೊಬ್ಬರ ಪರೋಪಕಾರಕ್ಕಾಗಿ ಹೊಂಟಾದ, ಇನ್ನೊಬ್ಬರ ಸುಖಕ್ಕಾಗಿ ಹೊಂಟು. ಇದು ಎಡಭುಜದ ಶರೀರ ನರಕಕ್ಕೆ ಹೊಂಟದ ಅಂತೇಳಿ ದುಃಖ ಆಗ್ಯದ, ಅಳ್ಳಗತ್ತದಪ್ಪ, ಅಳ್ಳಗತ್ತದ.
ಯಾವದ ಕರ್ಮದೋ ಯಾರು ಗೊತ್ತಿತ್ತರು?
ನೋಡ್ರಿ, ಅವಾಗ ತಥಾಸ್ತು ಅಂದ ಪಾಂಡವರಲ್ಲಿ ನಾನೊಂದು ಭಾವ ಜರ್ರನ್ನು ಇಳಿದು ಹೋಯ್ತತ್ತ, ಕೃಷ್ಣಗ ಡಕ್ಕನೆ ಪಾದ ಹಿಡಿದತ್ತ.
ಹಾ. ಹೌದು.
ಧರ್ಮ ಭೀಮ ಅರ್ಜುನ ನಕುಲ ಸದೇವ ಕೃಷ್ಣನ ಮುಂದೆ ಉದ್ದ ಬಿದ್ರತ್ತ ಬಂಧುಗಳೇ.
ಹೌದು.
ಜಗತ್ತದಾಗ ಧರ್ಮದಿಂದ ನಡೆದು ಮೈರೋಧ್ವಜ ರಾಜ ಮುಕ್ತಿಗೆ ಹೋಗ್ಯಾನ, ಮೈರೋಧ್ವಜ ರಾಜ ಮುಕ್ತಿಗೆ ಹೋಗ್ಯಾನ.
ಹೌದ್ರಪ್ಪ. ಹೌದು.
ಹಿಂಗ ವಿಷಯ ಬಿಡಿಸ್ಬೇಕು.
ಹೌದು.
ಹೌದಿಲ್ರಿ?
ಹೌದು.
ವಿಷಯ ಯಾವಾಗಾರ ಯಾನ್ರಿ ಹೇಳ್ಕೋತ ಹೋದ್ರ ಅಲ್ಲದು.
ಹಾ.
ಕರ್ಮದಿಂದ ಮುಕ್ತಿ ಹೋದವ್ರು ಯಾರು, ಧರ್ಮದಿಂದ ಮುಕ್ತಿ ಹೋದವ್ರು ಯಾರು?
ಹೌದು.
ಜಗತ್ತದಾಗ ನಿನಗೆ ಹಿಂದೆ ಹೇಳಿದ ನನ್ನ ಸಿದ್ಧ ಮಾಳಿಂಗರಾಯ ಮುತ್ಯ ಧರ್ಮದಿಂದ ನಡೆದು ಮುಂಡಾಸ ಪದವಿ ಪಡ್ಕೊಂಡ.
ಹೌದು.
ಅಮಸಿದ್ಧ ಮುತ್ಯ ಅಂಗ ಭಂಗ ಇಲ್ಲದ ಜಾಗ ಮುಮ್ಮೆಟ್ಟ ಗುಡ್ಡ, ಮಾಯದ ಗುಡ್ಡದ ಮ್ಯಾಗ ಹಗ್ಗು ಕೋಲು ಇಲ್ಲದೆ ಕಂಬಳಿ ಅಂತಲಿಡೇರಿ ಹೊಡೆದು 18 ಪಗಡಿ ಯಾನ ಜಾತಿ ಮತ ಅದ, ಇವೆಲ್ಲ ನನ್ನ ಮಕ್ಕಳ ಅಂತೇಳಿ ಎಲ್ಲರಿಗೆ ಉದ್ಧಾರ ಮಾಡ್ಲಿಕ್ಕೆ ಧರ್ಮದ ರಕ್ಷಣೆಗಾಗಿ ಕೊತ್ತವದಾನ.
ಹೌದು. ಹೌದು.
ಅಟ್ಟೆ ಅಲ್ಲ, ಇದೇ ವಾಗದರಿ ಪುಣ್ಯ ಕ್ಷೇತ್ರದಾಗ ಸಾಕ್ಷಾತ್ ಪರಮಾತ್ಮ ಇಳಿದು ಬಂದು ಪುಣ್ಯ ಭೂಮಿ ವಾಗ್ದರಿ ಗ್ರಾಮದಾಗ ಪರಮೇಶ್ವರ ಮುತ್ಯ ನಮ್ಮ ನಿಮ್ಮ ಎಲ್ಲರ ಕಾಲಾಗ ಧರ್ಮದ ರಕ್ಷಣೆ ಮಾಡೋದಕ್ಕಾಗಿ ಇಲ್ಲಿ ಅವತಾರ ತಾಳ್ಯಾನ ಬಂಧುಗಳೇ.
ಹೌದು.
ಇದು ಧರ್ಮ.
ಹೌದು.
ಇದೇನು ಡೊಂಕನಾಳದೊಳಗೌಡನ ಕತಿ ಹೇಳ್ತಿ, ಅವ ಜಾಡಿಸಿ ಒದ್ದತ್ತ ಅವ ಮಾಡೋದು ಕರ್ಮ ಬಿಡ್ಲಿಲ್ಲ ಅಂದಿ, ಮತ್ತೇನತ್ತಿ ಅದು ಧರ್ಮ.
ಧರ್ಮ. ಧರ್ಮ ಮತ್ತು ಮತ್ತ.
ಬಾಯಿಲೆಯಲ್ಲಿ ಕರ್ಮ ಹೋಗೇ ಹೋಗ್ತದ, ಅದು ಕರ್ಮೇ ಅದ. ಸುಮ್ಮ ಅದಕ್ಕೆ ಜೋಡಿಸೋಲ್ತ ಧರ್ಮ ಧರ್ಮ ಹಿಂಗ ವಿಷಯ ಏನದು ಅಲ್ಲ ಮಾಸ್ತರ. ವಿಷಯ ಹೈಲಿಕ್ಕಂದ್ರ ನೀ ಧರ್ಮ ತಗೋ, ನನಗ್ ಕರ್ಮ ಕೊಡು.
ಹೌದು.
ಹೌದಿಲ್ರಿ? ಬರೇ ನಿಂತು ನೋಡ ಆಟ. ಧರ್ಮಕ್ಕ ಕೃಷ್ಣನ ಸುದರ್ಶನ ಚಕ್ರ ಹ್ಯಾಂಗ ತಿರುಗುತ್ತಿತ್ತು ಹಂಗ ಗಾಳಿಪಟ ಮಾಡಿ ಬಿಡ್ಲಿಲ್ಲ ಅಂದ್ರೆ ಪಿಂಟು ಮಾಸ್ತರ್ತೆ ಕರಿಬೇಡ ನನಗ.
ಹೌದು.
ವಿಷಯ ಇದು ತಗೋ, ಅದು ಕೊಡು ನನಗ.
ಹೌದು.
ಖರೆ ಮಾಸ್ತರ ಬಿದ್ದ ಹಾಡಿಕೆ ಮಾಡೋದು ಮಾತು ಸುಳ್ಳು ನಂದು. ನೀ ಅಂದಿ ನೋಡು, ಪಿಂಟು ಮಾಸ್ತರ್ನ ಭಾಳ ಶಾಣೆ ಇದ್ದ ಮಾತನಾಗ ನನ್ನ ಟಮೋಕ್ಷದ ಮಠ ಮನೆಗೆ ಯಾರೂ ಇಲ್ಲ ಅಂತೇಳಿ ತಿಳ್ಕೊಳ್ಳೋದು ಇದು ಹುಚ್ಚತನ.
ಹೌದು.
ನಿನಗೊಂದು ಮಾತು ಹೇಳ್ತ ಪರಸು ಮಾಸ್ತರ, ಪಿಂಟು ಮಾಸ್ತರ್ ಈ ವೇದಿಕೆ ಮ್ಯಾಗ ಮಾತಾಡ್ಲಕತ್ತಾನ ಅಂದ್ರ ಅಂಶದ ಮುತ್ಯ ಮಹಾಳಿಂಗರಾಯ ಮುತ್ಯನ ಮಠ ಮನೆಯಾಗ ಎಲ್ಲ ನಮ್ಮ ಜಡಿ ಪೂಜಾರಿ ಅವ್ರದು, ಪಟ್ಟದ ಪೂಜಾರಿ ಅವ್ರದು, ಒಡಿಯರ್ದು ಎಟ್ಟ ಹಾಡಿಕೆ ಮಾಡ್ತಾರೆ ಎಲ್ಲ ಹಿರಿ ಕಲಾವಿದರು ಕಿರಿ ಕಲಾವಿದರ ಆಶೀರ್ವಾದದಿಂದ ಅಳಗಿ ಪಿಂಟು ಮಾಸ್ತರ್ ಈ ಟೇಜಿಗೆ ನಿಂತು ಮಾತಾಡ್ಲಕತ್ತಾನಪ್ಪ. ಅಹಂಕಾರದಿಂದ ಇಲ್ಲ ಬಂಧುಗಳೇ.
ಹೌದು.
ಮೇಲಾಗಿ ವಿಶೇಷ ಹೇಳ್ಬೇಕಂದ್ರ ಪ್ರತಿಯೊಂದು ಹಳ್ಳಿ ಪ್ರತಿಯೊಂದು ಊರಿಗೆ ಹೋಗಿ ಹಾಡಿಕೆ ಮಾಡ್ತೇವಂದ್ರ ಆ ಊರಾಗ ಎಷ್ಟು ಮಂದಿ ತತ್ವಜ್ಞಾನಿಗಳ ಗುರು ಹಿರಿಯರ ತಾಯಿ ತಂದೆಗಳಾರ ಅವ್ರದೆಲ್ಲ ಆಶೀರ್ವಾದ ನಮ್ಮ್ಯಾಗ ಇತ್ತಂದ್ರ ಮಾತ್ರ ಮಾತಾಡ್ಲಿಕ್ಕೆ ಬರ್ತದೋ, ಅಹಂಕಾರ ಇಲ್ಲಿದು.
ಹಾ.
ಈಗ ವಾಗದರಿ ಗ್ರಾಮಕ್ಕೆ ಬಂದಿದಂದ್ರ ನಾನು ನನ್ನನಿಲ್ಲಪ್ಪ, ಇವ್ರು ಎಷ್ಟು ಮಂದಿ ಇಲ್ಲಿ ಕೂತಾರೆ ಇವರೆಲ್ಲ ನಮ್ಮ ಬಳಗದ, ಇವ್ರದ ಆಶೀರ್ವಾದಪ್ಪ ನನಗ.
ಹೌದು.
ಒಮ್ಮೆ ಇದು ಹುಟ್ಟ್ಯಾದಂದ್ರೆ ಒಮ್ಮೆ ಬಿಟ್ಟು ಹೋಗೋದದ, ಖರೆ ನಿಮ್ದು ಎಷ್ಟು ಅಂತಕರಣ ಆಶೀರ್ವಾದ ಅದ, ಸದಾನಕಾಲ ಬೆಳ್ಕೋತಿರ್ಲಿ ಅಂತೇಳಿ ನೀವು ಯಾನ ಕೈ ಮ್ಯಾಗ ಮಾಡಿ ಆಶೀರ್ವಾದ ಕೊಡ್ತೀರಿ, ಅದೇ ಆಶೀರ್ವಾದಪ್ಪ.
ಹಾ.
ನಾನೋದಿಲ್ಲ, ನೀ ಅದು ತೆಗೆದು ಹಾಕು.
ಹೌದು.
ಪಿಂಟು ಮಾಸ್ತರಲ್ಲಿ ನಾನು ದತ್ತಿ ನೋಡು, ಸತ್ಯವಾಗ್ಲೂ ಹೇಳ್ತಾ ಅಂಶದ ಮುತ್ಯ ಮಾಳಿಂಗರ ಮುತ್ಯನ ಮಠ ಮನಿ ಒಳಗ ಎಟ್ಟು ಮಹಾಳಿಂಗರ ಮುತ್ಯನ ಮ್ಯಾಳದ ಹಾಡ ಕಲಾವಿದರದಾರ ಟೇಜಿನ ಮ್ಯಾಗ ಹುಜುತ್ ಹಾಕಿ ಯಾಕೆ ಹಾಡ್ತಾ ಅವ್ರೆಲ್ಲರ ಆಶೀರ್ವಾದ ನನಗದ.
ಹೌದು.
ಇಟ್ಟೇ ಅದ, ಮತ್ತೊಂದು ಏನಿಲ್ಲ.
ಹೌದು.
ಅದಕ್ಕೆ ವಿಷಯ ನಿನಗೆ ನೇರವಾಗಿ ಆ ವಿಷಯ ಬರ್ಲಿಕ್ಕಂದ್ರೆ ನೀ ಧರ್ಮ ತಗೊಂಡು ಮುಂದಿನ ಸಂಧಿಗೆ ಮಾತಾಡು. ಯಾಕಂದ್ರ ಚಾವಿ ಹಾಕದಂಗ ಆಗ್ಯದ್ರಿ.
ಹಾ.
ಯಾನಾಗ್ಯದ ಚಾವಿ ಹಾಕದಂಗ ಆಗ್ಯದ, ಹೊಳ್ಳಿ ಚಾವಿ ತಿರುಗಬೇಕತ್ತ ಅದು ಉತ್ಸಾಹ ಆಗ್ಯದ, ಜಂಗ್ ಹತ್ಯದ ಅದು.
ಹೌದು.
ಒಳಗೆ ಎಣ್ಣೆ ಬಿಡು ಮಾಸ್ತರ, ಅಂದ್ರೆ ಚಾವಿ ಉಸ್ತದ.
ಹಾ ಹಾ. ಹೌದು.
ಅದಕ್ಕೆ ಇರ್ಲಿ, ನಿನಗ ಬಂದಂಗ ನೀ ಹೊಡಿ,
ನಮಗ ಬಂದಾಗ ನಾವು ಹಿಡಿತೇವೆ.
ಹಂಗೆ ಬರ್ತಿದ್ ಯಾಳಿ.
ಹೌದು.
ದೈವದವ್ರಿಗೆ ಗೊತ್ತಾಯ್ತು ತಗಡಿ ಯಾವಾಗ ಹೆಂಗ ಹೆಂಗ ಅದ ಅನ್ನೋದು.
ಹಾ.
ಅದಕ್ಕೆ ಇರ್ಲಿ ಬಂಧುಗಳೇ, ಇಲ್ಲಿ ವಾಗದರಿ ಗ್ರಾಮಕ್ಕೆ ನಾ ಬರಬೇಕಂದ್ರ ಇದು ಎರಡನೇ ಸಾರಿ ಅದ ನಂದು.
ಹೌದು.
ಪಿಂಟು ಮಾಸ್ತರ್ಗೆ ಎಲ್ಲಿ ನೋಡಿಲ್ಲಲ್ಲ ಅನುಭವದ ನೀವು. ಇದೇ ನಿಮ್ದು ಏನು ಕುಸ್ತಿ ಪಡೆದ ನೋಡ್ರಿ, ಒಂದು 10 ವರ್ಷದ ಹಿಂದ ಅಗರ ಕೇಳ್ದ ನಮ್ಮ ಇಜುವಣ್ಣನ ಮ್ಯಾಳ ಬಂದ ಬಳಕ ಅಲ್ಲಿ ಮಾತಾಡಕ್ ಸಣ್ಣ ಹುಡುಗಿದ್ರು ನೋಡ್ರಿ, 10 ವರ್ಷದ ಹಿಂದೆ ಅಳಗಿ ಪಿಂಟು ಮಾಸ್ತರ್ನೇ ಇದ್ದ ತಿಳಿಬೇಕು ನೀವು.
ಹೌದು ಹೌದು.
ಅದೆಲ್ಲ ನಿಮ್ಮ ಆಶೀರ್ವಾದದಿಂದ ಪಿಂಟು ಮಾಸ್ತರ್ ಈ ವೇದಿಕೆ ಮ್ಯಾಗ ನಿಂತಾನ. ಇದೇ ಆಶೀರ್ವಾದ ನಿಮ್ದು ಸದಾನಕರ ನನ್ನ ಮ್ಯಾಗ ಇರ್ಲಿ ತಿಳಿ ಬೇಡಿಕೊಂಡು ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಅನುಭಾವಿದವರಿಗೆ ಕರ್ಮಿಷ್ಠದವರಿಗೆ ಪಾಳೆ ಹೊಕ್ಕದ ನೋಡುನು. ಅವ್ರಂದ್ರಲ್ಲ, ಮಾಡುದು ಗಿಡುದು ಅದು ಕೂಣುದು ತಿನ್ನು ಅದು ಬಿಡುದಿನ. ಬರೇ ಕರ್ಮ ಅಂದ್ರೆ ಮಾಡುದತ್ತ, ಧರ್ಮ ಅಂದ್ರೆ ನಡಿ ಎಲ್ಲಿ ತಂದನು ಯಾರಿಕೋನ. ಅವ ಶಿರ್ಸಾಪ್ ಕಕ್ಕ ಹಾರಿ ನೋಡ್ರಿ ಅಲ್ಲದು. ಅದಕ್ಕೆ ಇರ್ಲಿ ಬಂಧುಗಳೇ, ನಗನಗತ ವಿಷಯಗಳು ನಡೆದಾವ. ಇವತ್ತ ಹೆಣ ಒಂದು ತಾಸ ಮಂದಿ ಎಷ್ಟು ಮಂದಿ ಕೂತಿತ್ತು, ಎಷ್ಟು ಕೂ ಹೊಡಿತಿತ್ರಿ, ಎಲ್ಲರಿಗೂ ಹಚ್ಚುಟಿ ಬಿಟ್ಟ ಪುಣ್ಯಾತ್ಮ. ಇವಂದು ಸಪ್ಪದ ಮಾತು ನೋಡಿ ಒಬ್ಬರು ನಿಂದ್ರಲಿಲ್ಲ, ಎಲ್ಲ ಓಡಿ ಹೋದರು. ನಮಗ ಅಲ್ಲಿ ಅಲ್ಲಿ ಗಂಟು ಬಿದ್ದಂದ್ರು ಮಾಸ್ತರ, ಗಡಿಜ್ ಹೊಡಿಲ್ರಿ ಮೊಕ್ಕೋತೀವಿ ಹೋಗಿ ಅಂದ್ರು. ಇರ್ರಪ್ಪ ಮೊಕ್ಕೋರಿಂದ ಯಾರು ಮಾಡೋದು? ಅದಕ್ಕೆ ಇರ್ಲಿ, ಸುಮ್ಮೊಂದು ಚೇಷ್ಟ ಮಾಡೋದಕ್ಕೆ ಬಂಧುಗಳೇ, ನಮ್ಕಿಂತ ಒಳ್ಳೆಯ ಕಲಾವಿದರದಾರ. ಸುಮ್ಮನೆ ನಿಮಗೆಲ್ಲ ನಗಸೋದು ಕಾರ್ಯಕ್ರಮ ಮಾಡೋದದ. ಅದಕ್ಕೆ ಅನುಭಾವಿ ಕಲಾವಿದರು, ಯಾಕಂದ್ರೆ ವಿಷಯ ಮರ್ಮ ಹತ್ತಿಲ್ಲ ತಿಳಿ ಅವ ಇಟ್ಟು ಡಿಲ್ಲ ಬಿಟ್ಟನ. ಅದು ಡಿಲ್ಲ ಬಿಡಕ್ಕೆ ಕುಳ ಅಲ್ರಿ, ಇದು ನನಗೆ ಗೊತ್ತದದು. ಯಾಕಂದ್ರೆ ನೋಡ್ರಿ, ನೀವು ಕೈ ಕಾಸದು ಒಣಗತಂದ್ರೆ ಕೈ ಹೋತದ ಅದ್ರದ್ದು, ಹಾಂಗ ಕುಳಾರಿ ಅದು. ಅದಕ್ಕೆ ಇರಲಿ, ಬೀರದೇವರ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮ ಪ್ರೀತಿಯ ಕಾಕವರು 101 ರೂಪಾಯಿ ಒಂದು ಧರ್ಮ ವಾಗ್ದಿರಿ ಬೀರದೇವರ ಡೊಳ್ಳಿನ ಕಲಾಗಾಯನ ಸಂಘದವರು 101 ರೂಪಾಯಿ ಕಲಾ ಕಾಣಿಕೆ ನಮ್ಮ ಪ್ರೀತಿ ಕಾಕ ಅವರು ಕೊಟ್ಟಾರ. ಆ ಕಲಾಗಾಯನ ಸಂಘ ಹಿರಿ ಕಲಾವಿದರ ಆಶೀರ್ವಾದ ಸದಾನ ಕಾಲ ಈ ಮಗನ ಮ್ಯಾಗ ಇರ್ಲಿ ಅಂತೇಳಿ ಬೇಡಿಕೊಂಡು ಆ ನನ್ನ ಬೀರದೇವರ ಪರಮೇಶ್ವರ ಮುತ್ಯ ಅಕ್ಕಲಕೋಟೆ ಕ್ಷೇತ್ರದ ಒಡೆಯನಾದಂಥ ಆ ಶ್ರೀ ಸ್ವಾಮಿ ಸಮರ್ಥ ಆಶೀರ್ವಾದ ಸದಾನ ಕಾಲ ಸಂಘದ ಮ್ಯಾಗಿರಲಿ, ಮುಗುಲೆತ್ರಕ ಸಂಘದ ಹೆಸರು ಮುಟ್ಲೆ ತಿಳಿ ಭಗವಂತನ ಪಾದಕ ಬೇಡಿಕೊಂಡು ಕೊಟ್ಟಂತ ಕಾಣಿಕೆಯನ್ನು ಸ್ವೀಕರಿಸ್ತೀವಿ.
ಗುರುವೇ ಬಂದನು ನಾನಿನ ತನಕ.